ಗಂಜಾಂ ಬಾಬಣ್ಣ ಲಾಫ್ಟ್ ಉದಯಗಿರಿ ಇವರಕ್ಕೆ ಐದು ಅವರ್ ಪಾಸಾಗಿ ಅಕ್ಕಿ ಆಡ್ತಿರೋ ವಿಡಿಯೋ ಇದು. ಗಂಜಾಂ ಬಾಬಣ್ಣ ಲಾಫ್ಟ್ ಉದಯಗಿರಿ ಇವರಕ್ಕೆ ಆರು ಅವರ್ ಪಾಸಾಗಿ ಆಡ್ತಿರೋ ವಿಡಿಯೋ ಇದು. ಗಂಜಾಂ ಬಾಬಣ್ಣ ಲಾಫ್ಟ್ ಉದಯಗಿರಿ ಇವರಕ್ಕಿ ಎಂಟೂವರೆ ಗಂಟೆ ಪಾಸಾಗಿ ಅಕ್ಕಿ ಆಡ್ತಿರೋ ವಿಡಿಯೋ ಇದು.
ಗಂಜಾಂ ಬಾಬು ಲಾಫ್ಟ್ ಅವ್ರ ಅಕ್ಕಿ ಫಿನಿಶಿಂಗ್ ಮಾಡಿದೆ.
ನಮಸ್ಕಾರ. ಇದು ಇವತ್ತು ನಮ್ಮ ಅಕ್ಕಿ ಆರ್ಕಲ್ಲಿ ಪಟ್ಟ, ಧೂಮಪಟ, ಹೆಣ್ಪಟ. ಇದು ಟೈಗರ್ ಟಿಪ್ಪು ಪಿಜನ್ ಟೂರ್ನಿಮೆಂಟು ಮತ್ತು ಅನ್ನಪೂರ್ಣೇಶ್ವರಿ ಟೂರ್ನಿಮೆಂಟಿಗೆ ಇವತ್ತು ಡಬಲ್ ಸೀಲಿಗೆ ಏಳು ಗಂಟೆ ಎರಡು ನಿಮಿಷಕ್ಕೆ ಬಿಟ್ಟಿದ್ದಕ್ಕಿ ಮೂರು ಗಂಟೆ ಐವತ್ತೆರಡು ನಿಮಿಷಕ್ಕೆ ಅಕ್ಕಿ ಕೂತಿದೆ. ಎಂಟು ಅವರ್ ಐವತ್ತು ನಿಮಿಷ ಅಕ್ಕಿ ಆಡಿದೆ.
ಈ ಅಕ್ಕಿ ಬಂದು ಮಂಡ್ಯ ದಿನೇಶ್ ಅಣ್ಣ ಅವ್ರು ಕೊಟ್ಟಿರೋ ಪಟ್ಟ. ನಮ್ಮ ಟೈಗರ್ ಟಿಪ್ಪು ಟೂರ್ನಿಮೆಂಟಿನ ಅಧ್ಯಕ್ಷರು ಬಂದು ನಮ್ಮ ಇಲಿಯಾಸ್ ಅಣ್ಣ ಅವರು, ಉಪಾಧ್ಯಕ್ಷರು ಬಂದು ನಮ್ಮ ಮೈನು ಅಣ್ಣ ಅವರು, ಹಾಗೆ ಕಾರ್ಯದರ್ಶಿ ಅಮೀನ್ ಅವರು, ಖಜಾಂಜಿ ಅಲೀಮ್ ಅವರು, ಪ್ರತಿಯೊಬ್ಬರು ಇದ್ದಾರೆ. ನಮ್ಮ ಶಫಿ ಅಣ್ಣ ಅವರು ಸಹ ಇದ್ದಾರೆ, ಉಪ ಕಾರ್ಯದರ್ಶಿ.
ಇವತ್ತು ಇವರು ಗಂಜಾಂ ಬಾಬು ಲಾಫ್ಟ್ ಅವರು ಏಳು ಗಂಟೆ ಎರಡು ನಿಮಿಷಕ್ಕೆ ಅಕ್ಕಿ ಬಿಟ್ಟಿದ್ರು, ಡಬಲ್ ಸಿಲ್ಗೆ ಅಕ್ಕಿ ಬಿಟ್ಟಿದ್ದು. ಇವರೇ ರೆಫ್ರಿ ಕಾರ್ತಿಕ್ ಅವ್ರು ಬಂದಿದ್ರು. ಬೆಳಗಿಂದ ಅಕ್ಕಿ ಚೆನ್ನಾಗಿ ಆಡಿದೆ. ಮತ್ತೆ ಅದೆಲ್ಲ ಎಲ್ಲಾರು ಜನ ಇದ್ರು ಇಲ್ಲಿ, ಎಷ್ಟು ಜನ ಇದ್ದಾರೆ ಅಲ್ಲಿ ಎಲ್ಲ ಜನ ಇದ್ರು. ಅಕ್ಕಿ ಚೆನ್ನಾಗಿ ಆಡಿದೆ, ಚೆನ್ನಾಗಿ ಫಿನಿಶಿಂಗ್ ಮಾಡಿದೆ. ಎಂಟು ಗಂಟೆ ಐವತ್ತು ನಿಮಿಷ ಅಕ್ಕಿ ಆಡಿದೆ. ಒಳ್ಳೆ ಅಕ್ಕಿ ಬಿಟ್ಟಿದ್ದೀರಾ, ಕಂಗ್ರ್ಯಾಚುಲೇಷನ್ ಸರ್.
ನೋಡಿ, ಏಳು ಕಳ್ಳಿ ಪಟ್ಟ ತುಂಬ ಚೆನ್ನಾಗಿ ಆಡಿದೆ. ಅದು ಸೆಂಟರ್ ಬಾಲ ಕಟ್ಟಿ ಆಡಿರೋದು.
ಕುರ್ಜಿದೆ ಸರ್, ಅಕ್ಕಿ ಎಲ್ಲ ಕುರ್ಜಿದೆ.